ಶೀಘ್ರವೇ ಬಸವೇಶ್ವರ ಏತ ನೀರಾವರಿ ಯೋಜನೆಯ ಪ್ರಾಯೋಗಿಕ ಪರೀಕ್ಷೆ: ರಾಜು ಕಾಗೆ. ಕ್ಷೇತ್ರದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ. ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಇಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಅಭಿವೃದ್ಧಿಯ ಜೊತೆಗೆ ಈ ಭಾಗದ ರೈತರ ಬಹುದಿನಗಳ ಕನಸಿನ ಖಿಳೇಗಾಂವ್ ಬಸವೇಶ್ವರ ಯಾತ ನೀರಾವರಿ ಯೋಜನೆಯ ಪ್ರಾಯೋಗಿಕ ಪರೀಕ್ಷೆಯನ್ನ ಶೀಘ್ರದಲ್ಲಿಯೇ ಮಾಡಲಾಗುವುದೆಂದು ಶಾಸಕ ರಾಜು ಕಾಗೆ ತಿಳಿಸಿದ್ದಾರೆ. ಅವರು ಗುರುವಾರ ದಿನಾಂಕ ಹದಿನಾರರಂದು ಕಾಡಾ ಇಲಾಖೆಯ ಮೂವತ್ತೈದು ಲಕ್ಷ ಅನುದಾನದಲ್ಲಿ ಐನಾಪುರ್ ಉಗಾರ್ ಮುಖ್ಯ ರಸ್ತೆಯಿಂದ ಕುಡಚಿ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಬಾರೆಗಡ್ಡೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮತ್ತು ನಲವತ್ತೈದು ಲಕ್ಷ ಅನುದಾನದ ಮದಬಾವಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸಿಸಿ ರಸ್ತೆ ಮತ್ತು ಕಂಪೌಂಡ್ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ಬಸವೇಶ್ವರ ಯಾತ ನೀರಾವರಿ ಯೋಜನೆಯ ಮೊದಲನೇ ಹಂತದ ಕಾಮಗಾರಿ ಜೊತೆಗೆ ವಿದ್ಯುತ್ ಸರಬರಾಜು ಕಾಮಗಾರಿ ಪೂರ್ಣಗೊಂಡಿದೆ. ಶೀಘ್ರದಲ್ಲಿ ಕಾಲುವೆಯ ಮುಖಾಂತರ ಪ್ರಾಯೋಗಿಕವಾಗಿ ನೀರು ಹರಿಸಿ ಪರೀಕ್ಷೆ ಮಾಡಲಾಗುವುದು. ಈ ಯೋಜನೆಯನ್ನು ಪೂರ್ಣಗೊಳಿಸುವ ಭರವಸೆಯೊಂದಿಗೆ ನಾನು ಚುನಾವಣೆಯಲ್ಲಿ ಆಯ್ಕೆಗೊಂಡಿದ್ದು, ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳಿಸುವ ಭರವಸೆ ವ್ಯಕ್ತಪಡಿಸಿದರು.
ಇವತ್ತು ಮೊರಾರ್ಜಿ ದೇಸಾಯಿ ಈ ಶಾಲೆಯಲ್ಲಿ ಕೆಲವು ಮೂಲಭೂತ ಸೌಕರ್ಯಗಳಿಗೆ ಒಂದು ನಲವತ್ತೈದು ಲಕ್ಷದ ಒಂದು ಸರ್ಕಾರದ ಅನುದಾನವನ್ನು ಮಾಡಿ ಇವತ್ತು ಪೂಜೆಯನ್ನು ನೆರವೇರಿಸಿ ಪ್ರಾರಂಭದ ಒಂದು ರಸ್ತೆ ಮತ್ತು ಎಲ್ಲ ಕಾಂಕ್ರೀಟ್ ರಸ್ತೆ, ಕೆಲವು ಕಂಪೌಂಡ್ಗಳನ್ನು ತಗೊಳ್ಳುವಂಥ ಇಲ್ಲಿ ಕೆಲಸವನ್ನು ಮಾಡಿದ್ದೀವಿ. ಜೊತೆ ಜೊತೆಗೆ ಸರ್ಕಾರ ಇವತ್ತು ಶಿಕ್ಷಣ, ಆರೋಗ್ಯ, ನೀರಾವರಿ ಯೋಜನೆಗಳಿಗೆ ಒತ್ತು ಕೊಡ್ತಾ ಇದ್ದೀವಿ. ನಮ್ಮ ಬಸವೇಶ್ವರ ನೀರಾವರಿ ಬಹಳ ಜಾತಕ ಪಕ್ಷಿಯಂತೆ ಎಲ್ಲ ಈ ಭಾಗದ ಜನ ಕಾಯ್ತಾ ಇದ್ದಾರೆ. ಅದು ಈಗ ಮೊನ್ನೆನೇ ಒಂದು ಹಂತಕ್ಕೆ ತಂದಿದ್ದೀವಿ, ಚಾರ್ಜ್ ಮಾಡಿದ್ದೀವಿ, ಎಲೆಕ್ಟ್ರಿಸಿಟಿ ಕರೆಂಟ್ ಬಂದಿದೆ. ಆಮೇಲೆ ಅವರು ಮೋಟ್ರ್ಗಳು, ಪಂಪ್ಸೆಟ್ಗಳು ಅವರೆಲ್ಲ ಆ ಇಲಾಖೆಯವರು ಪಂಪ್ದವ್ರು ಬಂದು ಪಂಪ್ ಎಕ್ಸಾಮಿನೇಷನ್ ಮಾಡಬೇಕು, ಪರೀಕ್ಷೆ ಮಾಡಬೇಕು. ಮೋಟ್ರದವ್ರು ಬಂದು ಮೋಟ್ರ್ ಪರೀಕ್ಷೆ ಮಾಡಬೇಕು, ಬೇರಿಂಗ್ದವ್ರು ಬರಬೇಕು, ಆಮೇಲೆ ಎಲೆಕ್ಟ್ರಿಸಿಟಿದವ್ರು ಬಂದು ಟ್ರಾನ್ಸ್ಫಾರ್ಮರ್ ಬೇರೆ, ಮತ್ತು ಕೆಲವಲ್ಲಿ ಬಿಡಿ ಭಾಗಗಳನ್ನೇನು ನಾವು ಕುಣಿಸಿದ್ದೀವಿ, ಆ ಬಿಡಿ ಭಾಗಗಳನ್ನು ಕುಣಿಸಿಗ ವರ್ಷದ ಮೇಲ್ಪಟ್ಟೆ ಆಯಿತು. ಅದೆಲ್ಲ ಸರಿ ಹೋಗಿದೆ ಆಗಿದ್ದರೆ ನಾವು ಏನೇ ಪರೀಕ್ಷೆ ಮಾಡದೆ ಅದನ್ನು ಪ್ರಾರಂಭ ಮಾಡಿದರೆ ಏನನ್ನೂ ತೊಂದರೆಯಾಗಿ ಅನಾಹುತ ಆಗಬಾರ್ದು ದೃಷ್ಟಿಕೋನದಿಂದ ಈಗ ಎಲೆಕ್ಟ್ರಿಕ್ದವ್ರು ಬಂದು ಮೊನ್ನೆ ಅದು ಚೆಕ್ ಮಾಡಿ ಅದು ವೆರಿಫಿಕೇಷನ್ ಮಾಡಿ ಅದನ್ನು ನಾವು ಮುಂದಿನ ಹಂತಕ್ಕೆ ಹೋಗ್ಬೇಕು. ಒಂದೊಂದೊಂದೊಂದು ಹಂತ ಮುಗಿಸ್ತಾ ಬಂದಿದ್ದೀವಿ. ನಿಜವಾಗಿ ನೋಡಿದ್ರೆ ನನಗೆ ಅಲ್ಲಿ K N L L M D ನೀರಾವರಿ ಇಲಾಖೆಯ ವ್ಯವಸ್ಥಾಪಕ ನಿರ್ದೇಶಕರಾಗಲಿ ಅಥವಾ ಚೀಫ್ ಇಂಜಿನಿಯರ್ ಆಗಲಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಎ ಡಬ್ಲ್ಯೂಗಳಾಗಲಿ ಈ ಒಂದು ಹಿಂದೆ ತಿಂಗಳ ಹಿಂದನೇ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಆ ಪ್ರಕಾರ ನಾನು ನಿಮಗೆ ಎಂಟು ದಿವಸದಾಗ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತು ನಾಳೆನ ಪ್ರಾರಂಭ ಮಾಡಬೇಕಾಗಿತ್ತು. ಅದು ಹೋದ್ ನೋಡ್ರೆ ಹೋದ ಶುಕ್ರವಾರ ಪ್ರಾರಂಭ ಮಾಡಬೇಕಾಗಿತ್ತು. ಕೆಲವು ಬಂದಾಗನ ಒಂದು ತೊಂದರೆಗಳು ಬರ್ತಾ ಇದ್ದಾವೆ. ಅದೆಲ್ಲ ಸರಿಪಡಿಸ್ಕೊಂಡು ಮಾಡಿದರೆ ಒಂದು ಒಳ್ಳೆಯ ಹಂತಕ್ಕೆ ಮುಗ್ತೈತಿ. ಇಲ್ಲಿಗೆ ಮತ್ತೆ ನೀವೇ ಅದೆಲ್ಲ ನೋಡೋದನ್ನ ಯಾಕೆ ನೀವು ಚಾಲು ಮಾಡಿರಿ, ನಿಮ್ಗೆ ಗೊತ್ತಾಗಲಿಲ್ಲ, ಇಂಜಿನಿಯರ್ ಚೀಫ್ ಇಂಜಿನಿಯರ್ ಏನು ಮಾಡ್ತಿದ್ರು, ಎಜುಕೇಟೆಡ್ ಇಂಜಿನಿಯರ್ ಏನು ಮಾಡ್ತಿದ್ರು, ಇಷ್ಟೆಲ್ಲ ಬುದ್ಧಿವಂತರು ಕೂಡಿ ಅದನ್ನೆಲ್ಲ ತಪ್ಪು ಮಾಡಿರಲ್ಲ ಅನ್ನುವಂಥದ್ದು ಮತ್ತೆ ಮೆಸೇಜ್ ಬೇರೆ ತಪ್ಪು ಮೆಸೇಜೇ ಜನರಲ್ಲಿ ಹೋಗಬಾರ್ದು. ಅದಕ್ಕೆ ನಾನೇ ಹೇಳಿದ್ದೀನಿ, ಒಂದು ನಾಲ್ಕು ದಿವಸ ತಡ ಆಗಲಿ ಖರೆ ಪ್ರಾರಂಭ. ಈಗ ಹೊಳೆಯಲ್ಲಿ ನೀರು ನಾವು ಅದು ಯೋಜನೆ ಹೆಂಗೈತಿ ಗೊತ್ತೈತಲ್ಲ ನಿಮಗೆ. ಯಾವಾಗ ಪ್ರವಾಹದಲ್ಲಿ ನೀರು ಹರಿದು ಸಮುದ್ರಕ್ಕೆ ಹೋಗ್ತಿರ್ತಾವು ಆ ಸಂದರ್ಭದಲ್ಲಿ ಆ ಯೋಜನೆ ಪ್ರಾರಂಭ ಮಾಡಿ ನಾವು ಯಾವಾಗ ಹಿಪ್ಪರಗಿ ಡ್ಯಾಮನ್ನು ಕ್ಲೋಸ್ ಮಾಡ್ತೀವಿ ಅವಾಗ ನಾವು ಅದನ್ನು ಬಂದ್ ಮಾಡೋದು. ಅಂದ್ರೆ June, July, August, September, October ನಾಲ್ಕೈದು ತಿಂಗಳು ನೀರು ಈ ಭಾಗದಲ್ಲಿ ಅನಂತಪುರ ಜೆಡ್ಪಿ ಮತ್ತು ಮಧುಬಾವಿ ಜೆಡ್ಪಿಯಲ್ಲಿ ಕೊಡಬೇಕಾದಂಥ ಆ ಯೋಜನೆ ವಾಟರ್ ಅಲೋಕೇಶನ್ ನಮಗೆ ಆ ಥರ ಇದೆ. ನಾನು ಒಂದೂವರೆ ನನಗೆ ಜನ ಆಶೀರ್ವಾದ ಮಾಡಿದ್ದು ಆ ಬಸವೇಶ್ವರ ಯಾತ್ ನೀರಾವರಿ ಸಲುವಾಗಿ. ನಾನು ಪ್ರಯತ್ನ ಮಾಡಿ ಒಟ್ಟೆ ಯಾವುದೇ ಪರಿಸ್ಥಿತಿಯಲ್ಲಿ ಈ ವರ್ಷ ಟ್ರಯಲ್ ನೋಡ್ತೀವಿ. ಮುಂದಿನ ಜೂನದಲ್ಲಿ ಎಲ್ಲ ಜನರಿಗೆ ಇನ್ನೂ ಅಲ್ಲಿ ಏನದು ನಮ್ಮ ಎಲ್ಲ ಕೆನಾಲ್ಗಳ ಓವರ್ಹೆಡ್ ಕೆನಾಲ್ಗಳನ್ನು ಮಾಡಬೇಕಾಗೈತೆ. ಅದೆಲ್ಲ ಇನ್ನೂ ದುಡ್ಡು ನಮಗೆ ಮುನ್ನೂರು ಕೋಟಿ ಸರ್ಕಾರದವರು ಕೊಡಬೇಕಾಗೈತಿ. ಹಂತ ಹಂತವಾಗಿ ಕೊಡ್ರಿ. ನಮಗೇನು ಮುನ್ನೂರು ಕೋಟಿ ಒಂಬತ್ತು ಒಂದು ನಾವು ಬ್ಯಾಂಕ್ನಾಗ ಇಟ್ಟು ಡಿಪಾಸಿಟ್ ಮಾಡೋದಲ್ಲ ಅದು. ನಾವು ಯಾವ್ಯಾಗ ಹೇಗೆ ಹೇಗೆ ಖರ್ಚು ಮಾಡ್ತೀವಿ, ಹೇಗೆ ಹೇಗೆ ನಮ್ಗೆ ಅನುಕೂಲ ಇದೆ ಆ ಪ್ರಕಾರ ದುಡ್ಡನ್ನು ಕೊಡ್ರಿ ಅಂತೇಳಿ ಮೊನ್ನೆ ನಾನು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗೆ ಅಲ್ಲಿ ವಿನಂತಿಯನ್ನು ಮಾಡ್ಕೊಂಡಿದ್ದೇನೆ. ಆ ಪ್ರಕಾರ ಅವರು ಆಯ್ತಪ್ಪ ಕೊಡ್ತೇವೆ ಅಂತ ಹೇಳಿದ್ದಾರೆ. ಇವತ್ತು ನನಗನ್ನಿಸ್ತೈತಿ ಬಹುಶಃ ಒಂದು ಎಂಟು ಹತ್ತು ದಿವಸದಲ್ಲಿ ಒಂದು ಟ್ರಯಲ್ ನೋಡ್ತೀವಿ. ನಿಮಗೂ ಎಲ್ಲ ನಾನು ಆಮಂತ್ರಣವನ್ನು ಕೊಡ್ತೀನಿ.
ಈ ಸಮಯದಲ್ಲಿ ಕಾಡಾ ಎಇಇ ಸತೀಶ್ ಮಿರ್ಜೆ, ಲ್ಯಾಂಡ್ ಆರ್ಮಿಯ ಮಲ್ಲಿಕಾರ್ಜುನ್ ಕೆಂಪವಾಡೆ, ಉಗಾರ್ ಪುರಸಭೆ ಮುಖ್ಯಾಧಿಕಾರಿ ಎಂಆರ್ ನದಾಫ್, ಗುತ್ತಿಗೆದಾರರಾದ ಗೋಪಾಲ್ ಹುಲಿಮನಿ, ಕಲ್ಲಪ್ಪ ಮೈಲೂರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ವಿನಾಯಕ್ ಬಾಗಡಿ, ಸತೀಶ್ ಜಗತಾಪ್, ವಿನಾಯಕ್ ಜನಸೇವಕ್, ವಿಜಯ್ ಅಸೋದಿ, ದಿಲೀಪ್ ಶಿಂದೆ, ಯಲ್ಲಪ್ಪ ಗಸ್ತಿ, ಧನು ವಾಗ್ಮೋಡೆ, ಅಜಿತ್ ಕಟಗೇರಿ, ರಾಜೇಂದ್ರ ಕಾಂಬ್ಳೆ, ಪ್ರೇಮ್ ಬಾಳೋಜಿ, ದಿಲೀಪ್ ಹುಲ್ಲೊಳ್ಳಿ, ರಾಜು ಅಸೋದೆ, ಲಕ್ಷ್ಮಣ್ ಅವಳೆ, ಮಲ್ಲಿಕಾರ್ಜುನ್ ಅವಟಿ, ನಿಜಗುಣಿ ಮಗ್ದುಮ್, ಖಂಡೇರಾವ್ ಘೋರೆ, ಸಿದ್ರಾಯ್ ಥೋಡ್ಕರ್, ಸಂಜಯ್ ಅಧಾಟೆ, ಅಶೋಕ್ ಪೂಜಾರಿ, ಅಸ್ಲಂ ಮುಲ್ಲಾ, ಕೃಷ್ಣ ಶಿಂದೆ, ತಾನಾಜಿ ಶಿಂದೆ, ಸಂಜಯ್ ಅದಾಟೆ, ಅಶೋಕ್ ಪೂಜಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಮತ್ತು ಮದಬಾವಿಯಿಂದ ಬಸವರಾಜ್ ತಾರ್ದಾಳೆ.